ಜೊತೆಗೆ ಸಮಗ್ರ ರಾಜಕುಲಕ್ಕೆ, ಕ್ಷತ್ರಿಯ ಕುಲಕ್ಕೆ ಮಾತ್ರವಲ್ಲ ಮನುಕುಲಕ್ಕೇನೆ ಯಾವ ತರಹದ ಜೀವನವನ್ನು ನಡೆಸಬೇಕು ಅಂತ ಕಳೆದ ಬಾರಿ ತಿಳಿದಿದ್ದೀರಿ. ಕೇವಲ ರಾಜರಿಗಲ್ಲ, ಒಬ್ಬ ಮಾನವನಾಗಿಯೂ ಹೇಗೆ ಬದುಕಬೇಕು ಅನ್ನೋದನ್ನು ಶ್ರೀರಾಮಚಂದ್ರ ಕೇಳಿದ್ದಾನೆ. ಈ ಹಿನ್ನೆಲೆಯಲ್ಲಿ ಭರತ ಉತ್ತರ ಕೊಡ್ತಾನೆ, ಶ್ರೀರಾಮಚಂದ್ರ, ನಾನು ರಾಜನಾಗಬೇಕು ಅನ್ನುವ ಅಪೇಕ್ಷೆಯನ್ನೇ ಇಟ್ಟುಕೊಂಡವನಲ್ಲ. ನನ್ನ ರಾಜ್ಯಕ್ಕೋಸ್ಕರ ನಿನಗೆ ವನವಾಸಕ್ಕೆ ಕಳಿಸುವ ಘೋರ ಕೃತ್ಯವನ್ನು ನನ್ನ ತಾಯಿ ಕೈಕೇಯಿ ಮಾಡಿದ್ದಾಳೆ. ಆದರೆ ನಾನು ಅದನ್ನು ಒಪ್ಪಿಕೊಂಡಿಲ್ಲ. ನಾನು ರಾಜನಾಗಲೇ ಇಲ್ಲ. ನಾನು ರಾಜನಾಗಿ ಪಟ್ಟಾಭಿಷಿಕ್ತನಾಗಿ ನಿನ್ನ ಭೇಟಿಗೆ ಬಂದಿದ್ದೇನೆ ಅಂತ ನೀನು ತಿಳಿದಿದ್ದೀಯಾ? ನಾನು ರಾಜನಾಗುವುದಕ್ಕೆ ಒಪ್ಪಿಕೊಂಡವನಲ್ಲ. ನನ್ನ ತಾಯಿಯ ಅಪೇಕ್ಷೆ ನನ್ನ ಅಪೇಕ್ಷೆ ಅಲ್ಲ. ಅದು ಅನೇಕ ದುಷ್ಟ ಶಕ್ತಿಗಳ ಮಂಥರೆ ಮುಂತಾದವರ ಚಿಂತನ ಇಲ್ಲದ ಕೇವಲ ಮಂಥನದಿಂದ ಪ್ರೇರಿತಳಾಗಿ ನನ್ನ ತಾಯಿ ಮಾಡಿದ್ದು. ಅದನ್ನು ನಾನು ಒಪ್ಪಿದ್ದಲ್ಲ, ನಾನು ರಾಜನೇ ಅಲ್ಲ. ನನಗ್ಯಾಕೆ ಆ ರಾಜಧರ್ಮಗಳನ್ನು ನೀನು ಹೇಳ್ತಾ ಇದ್ದೀಯ? ನೀನು ರಾಜ, ನಾವೆಲ್ಲ ನಿನ್ನ ದಾಸರಷ್ಟೇ. ದಾಸರ ಧರ್ಮವನ್ನು ನನಗೆ ಉಪದೇಶ ಮಾಡು, ನಾನು ಕೇಳ್ತೇನೆ ಅಂತಾನೆ ಭರತ. ರಾಮಸ್ಯ ವಚನಂ ಶ್ರುತ್ವ ಭರತಃ ಪ್ರತ್ಯುವಾಚ ಕಿಮ್ಮೇ ಧರ್ಮಾದ್ವಿಹೀನಸ್ಯ ರಾಜಧರ್ಮಃ ಕರಿಷ್ಯತಿ. ಇದು ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ 102ನೇ ಅಧ್ಯಾಯ ಮುದ್ರಿತವಾದ ಈ ಪುಸ್ತಕದಲ್ಲಿ. ಗೋವಿಂದರಾಜೀಯ ಎಂಬ ವ್ಯಾಖ್ಯಾನಕಾರರ ಅಭಿಪ್ರಾಯದ ಪ್ರಕಾರ, ಗೋವಿಂದರಾಜರ ಅಭಿಪ್ರಾಯದ ಪ್ರಕಾರ ಇದು 101ನೇ ಅಧ್ಯಾಯ ಅಂತ ಅವರ ಅಭಿಪ್ರಾಯ. 101 ಅಂತ ಮುದ್ರಿತವಾದ ಅಧ್ಯಾಯ ಅದು 104ನೇ ಅಧ್ಯಾಯವಾಗಬೇಕು ಅಂತ ಅವರ ಅಭಿಪ್ರಾಯ ಪಡ್ತಾರೆ. ಅದಕ್ಕೆ ಅವರು ಕೊಡುವ ಕಾರಣ, ಈಗ ಮುದ್ರಿತವಾದ 101ನೇ ಅಧ್ಯಾಯದಲ್ಲಿ ದಶರಥನ ಮರಣದ ಬಗ್ಗೆ ಭರತನೂ ಉಲ್ಲೇಖ ಮಾಡ್ತಾನೆ, ಶ್ರೀರಾಮಚಂದ್ರನೂ ತನಗದು ಗೊತ್ತಿದ್ದವರಂತೆ ಉಲ್ಲೇಖ ಮಾಡಿ ಹೇಳ್ತಾನೆ. ಆದರೆ ಮುಂದೆ ಆ ದಶರಥನ ಮರಣದ ವಾರ್ತೆಯನ್ನು ಹೊಸದಾಗಿ ಭರತ ಹೇಳಿದಂತೆ, ಆಗ ರಾಮ ದುಃಖಪಟ್ಟವರಂತೆ ನಾಟಕ ಮಾಡಿದ್ದೆಲ್ಲ ಮುಂದಿನ ಅಧ್ಯಾಯಗಳಲ್ಲಿ ಬರ್ತದೆ. ಮೊದಲೇ ಆ ವಿಷಯ ಗೊತ್ತಿದ್ರೆ ಮುಂದೆ ಮತ್ತೆ ಅದರ ಪ್ರಸ್ತಾವನೆಯನ್ನು ಮಾಡುವುದು ಅಷ್ಟು ಸರಿ ಕಾಣೋದಿಲ್ಲ. ಆದ್ದರಿಂದ ಲೇಖಕರ ಪ್ರಮಾದದಿಂದ ಈ ಅಧ್ಯಾಯಗಳಲ್ಲಿ ಮುದ್ರಣದಲ್ಲಿ ವ್ಯತ್ಯಾಸವಾಗಿದೆ ಲೇಖನದಲ್ಲಿ ಎಂಬ ಅಭಿಪ್ರಾಯ ಪಟ್ಟಿದ್ದರಿಂದ 101ನೇ ಅಧ್ಯಾಯ ಅದು 104ನೇ ಅಧ್ಯಾಯವಾಗಬೇಕು, 102 ಅಂತಾದದ್ದು 101ನೇ ಅಧ್ಯಾಯ ಆಗಬೇಕು ಅನ್ನುವುದು ಇವರ ಅಭಿಪ್ರಾಯ, ಈ ಒಬ್ಬ ವ್ಯಾಖ್ಯಾನಕಾರರ ಅಭಿಪ್ರಾಯ.
ರಾಮಸ್ಯ ವಚನಂ ಶ್ರುತ್ವಾ ಭರತಃ ಪ್ರತ್ಯುವಾಚ ಕಿಮ್ಮೇ ಧರ್ಮಾದ್ವಿಹೀನಸ್ಯ ರಾಜಧರ್ಮಃ ಕರಿಷ್ಯತಿ. ನಾನು ದೊಡ್ಡ ಧರ್ಮವನ್ನು ಬಿಟ್ಟು ನಿಂತಿದ್ದೇನೆ. ಜ್ಯೇಷ್ಠರಿಗೆ, ಕುಲದ ಹಿರಿಯರಿಗೆ ರಾಜ್ಯವನ್ನು ಒಪ್ಪಿಸಬೇಕು, ನಾವು ಅವರಿಗೆ ಅಧೀನರಾಗಿ ದಾಸರಾಗಿ ಕೆಲಸ ಮಾಡಬೇಕು. ಇದು ದೊಡ್ಡ ಧರ್ಮ, ನಮ್ಮ ಇಕ್ಷ್ವಾಕು ವಂಶದ ಧರ್ಮವೂ ಹೌದು. ರಾಜಧರ್ಮ ವಿಶೇಷವಾಗಿ ನಮ್ಮ ವಂಶ ಪರಂಪರೆಯಲ್ಲಿ ಈ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಬಂದಿದ್ದೇವೆ. ಹೀಗಿರುವಾಗ ನಿನ್ನನ್ನು ಅರಣ್ಯಕ್ಕೆ ಕಳಿಸಿ ನಾನು ರಾಜನಾಗುವುದು ಸರ್ವಥಾ ಇದು ನನಗೆ ಸಮ್ಮತವಾದದ್ದಲ್ಲ. ಅಂದ ಮೇಲೆ ನನಗೆ ರಾಜಧರ್ಮದ ಬಗ್ಗೆ ಕೇಳಬೇಡ. ಶಾಶ್ವತೋಯಂ ಸದಾ ಧರ್ಮ ಸ್ಥಿತಃ ಅಸ್ಮಾಸು ನರರ್ಷಭ ಜ್ಯೇಷ್ಠೇ ಪುತ್ರೇ ಸ್ಥಿತೇ ರಾಜ ನ ಕನೀಯಾನ್ ಭವೀನ್ ನೃಪಃ. ಹಿರಿಯ ಹಿರಿಯ ಅಣ್ಣ ಮನೆಯಲ್ಲಿರುವಾಗ ಅವನಿಗೆ ರಾಜ್ಯವನ್ನು ಒಪ್ಪಿಸಬೇಕೇ ಹೊರತು ಚಿಕ್ಕವನು ರಾಜನಾಗುವಂತಿಲ್ಲ. ಇದು ನಮ್ಮ ವಂಶ ಪಾರಂಪರಿಕವಾದಂತಹ ಧರ್ಮ. ಹಾಗಿರುವಾಗ ನೀನು ಬಂದು ರಾಜ್ಯವನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳುವುದಕ್ಕೆ ನಾನು ಬಂದದ್ದಿಲ್ಲಿ, ಇನ್ಯಾವ ಉದ್ದೇಶಕ್ಕೂ ಬಂದದ್ದಲ್ಲ. ಇದು ಎಲ್ಲರೂ ತಿಳಿಯಬೇಕಾದದ್ದು. ಹಿರಿಯರು ಮನೆಯಲ್ಲಿರುವಾಗ, ಜ್ಯೇಷ್ಠರು ಇರುವಾಗ ಅವರು ರಾಜರು, ಉಳಿದವರು ಅವರು ಹೇಳಿದಂತೆ ಅವರ ಮಾರ್ಗದರ್ಶನದಲ್ಲಿರಬೇಕಾದವರು. ಅವರಿಗೆ ತಿಳುವಳಿಕೆ ಚೆನ್ನಾಗಿರಬೇಕು, ಅವರು ಧಾರ್ಮಿಕರಾಗಿರಬೇಕು, ಜ್ಞಾನವಂತರಾಗಿರಬೇಕು. ಇದೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಹಿರಿಯ ಅಣ್ಣ ಆದರೆ ಬುದ್ಧಿಮಾಂದ್ಯ ಇದೆ, ತಿಳುವಳಿಕೆ ಇಲ್ಲ, ಬಹಳ ದುರ್ವ್ಯಸನಗಳಿವೆ, ದುಷ್ಟರ ಸಹವಾಸ ಇದೆ ಅಂದಾಗ ಆ ಹಿರಿಯ ಅಣ್ಣ ಹೇಳಿದ್ದೇ ಕೇಳಬೇಕು ಮನೆಯಲ್ಲಿದ್ದವರು ಅಂತ ಅರ್ಥ ಅಲ್ಲ. ಆದರೆ ಗುಣವಂತರಾದಾಗ ಅಪೇಕ್ಷಿತವಾದ ಏನೆಲ್ಲ ಸದ್ಗುಣಗಳಿರಬೇಕೋ ಆ ಎಲ್ಲ ಗುಣಗಳಿಂದ ಮಂಡಿತರಾಗಿರುವಾಗ ಅಂತಹ ಹಿರಿಯ ಅಣ್ಣನ ಹಿರಿಯರ ಮಾತನ್ನು ತಂದೆ ಇದ್ದಾಗ ತಂದೆ, ನಂತರ ಹಿರಿಯ ಅಣ್ಣನ ಮಾತನ್ನು ಎಲ್ಲರೂ ಕೂಡ ಕೇಳಬೇಕು ಅನ್ನುವುದನ್ನು ಭರತ ಸಾರ್ವಜನಿಕವಾಗಿ ಹೇಳ್ತಾ ಇದ್ದಾನೆ. ಕೇವಲ ರಾಜರಿಗೆ ಸಂಬಂಧಪಟ್ಟಂತೆ ಅಲ್ಲ, ಅವರವರ ಮನೆಯಲ್ಲಿ ಹಿರಿಯರೇ ರಾಜರು, ಮನೆಗೆ ರಾಜರು. ಇವತ್ತು ಯಾರ ಮಾತನ್ನು ಯಾರ ಕೇಳಬೇಕು ಅನ್ನುವುದೊಂದು ದೊಡ್ಡ ಸಮಸ್ಯೆ. ಯಾರ ಮಾತನ್ನೂ ಯಾರೂ ಕೇಳಬೇಕಾಗಿಲ್ಲ, ತನ್ನ ತಲೆಗೆ ಬಂದದ್ದನ್ನೇ ತಾನು ಮಾಡಬೇಕು ಅನ್ನುವುದು ಒಂದು ನಿರ್ಣಯ. ಈ ನಿರ್ಣಯಕ್ಕೆ ಬಲಿ ಬಿದ್ದು ಎಷ್ಟೋ ಕುಟುಂಬಗಳು ಬಲಿಯಾಗ್ತಾ ಇವೆ.
ಅದಕ್ಕೆ ಕಾರಣ ಎಲ್ಲರೂ ಸ್ವಾತಂತ್ರ್ಯ ಪ್ರೇಮಿಗಳು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತ ಒಂದು ಕಾಲದಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ದರೆ, ವೈಯಕ್ತಿಕವಾಗಿ ನನಗೇ ಸ್ವಾತಂತ್ರ್ಯ ಇರಬೇಕು ಅಂತ ಇವತ್ತು ಎಲ್ಲರ ಹೋರಾಟ ನಡೀತಾ ಇದೆ. ದೇಶದ ಸ್ವಾತಂತ್ರ್ಯಕ್ಕೆ, ನಮ್ಮ ಧರ್ಮದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಯಬೇಕು. ನಿರುಪಚರಿತವಾದ ಮುಖ್ಯ ಸ್ವಾತಂತ್ರ್ಯ ನಮ್ಮ ದೇವರಿಗೆ ಮಾತ್ರ ಇದೆ ಅಂತನ್ನುವ ಚಿಂತನ ನಮ್ಮಲ್ಲಿರಬೇಕು ಹೊರತು ತನ್ನ ವೈಯಕ್ತಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ಆ ಸ್ವಾತಂತ್ರ್ಯದ ಭ್ರಮೆಯಲ್ಲಿ ನಾನಾ ವಿಧವಾಗಿರುವಂತಹ ತಪ್ಪು ನಿರ್ಣಯಗಳನ್ನು ತೆಗೆದುಕೊಂಡು ತಪ್ಪು ಕಾರ್ಯಗಳನ್ನು ಮಾಡುವಂತಹ ಒಂದು ದುಷ್ಟವಾದ ಪ್ರವೃತ್ತಿ ಅದು ನಿಲ್ಲಬೇಕು. ಇದು ಭರತನ ಸಂದೇಶ. ಕೇವಲ ನೀನು ಅಣ್ಣ ರಾಜನಾಗು, ನಾನು ತಮ್ಮ ನಿನ್ನ ಕೈ ಕೆಳಗಿರುತ್ತೇನೆ ಅಂತ ಮಾತ್ರ ಅಲ್ಲ, ಮನೆ ಮನೆಯಲ್ಲಿ ಹಿರಿಯರು ರಾಜರಾಗಿರಬೇಕು, ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೆಯಬೇಕು. ಆಗ ಕಲಹ ಇರೋದಿಲ್ಲ, ತಪ್ಪು ದಾರಿಯಲ್ಲಿ ಹೋಗುವಂತಹ ಪ್ರಸಂಗ ಇರೋದಿಲ್ಲ ಅನ್ನುವಂತಹ ಸಂದೇಶವನ್ನು ಭರತ ಇಲ್ಲಿ ನೀಡುತ್ತಾ ಇದ್ದಾನೆ. ಸ ಸಮೃದ್ಧಾಂ ಮಯಾ ಸಾರ್ಥಂ ಅಯೋಧ್ಯಾಂ ಗಚ್ಚ ರಾಘವ ಅಭಿಷೇಚಯ ಚಾತ್ಮಾನಂ ಕುಲಸ್ಯಾಸ್ಯ ಭವಾಯನಃ. ಈ ದೃಷ್ಟಿಯಲ್ಲಿ ಈ ಸಮೃದ್ಧವಾದ ಅಯೋಧ್ಯ ಪಟ್ಟಣಕ್ಕೆ ನನ್ನ ಜೊತೆಗೆ ಬಾ ಅಂತ ಕರೀತಾನೆ. ವಿಚಿತ್ರ ನೋಡಿ, ಶ್ರೀರಾಮಚಂದ್ರನನ್ನ ಬಾ ಅಂತ ಕರೀತಾ ಇದ್ದಾನೆ ಭರತ. ಆದರೆ ಸಂಸ್ಕೃತದ ಶಬ್ದ ಆಗಚ್ಛ ಬಾ, ಗಚ್ಚ ಅಂದರೆ ಹೋಗು ಅಂತ ಅರ್ಥ. ಅವನು ಆಗಚ್ಛ ಅಂತ ಇಲ್ಲ, ಗಚ್ಚ ಅಂತ ಇದ್ದಾನೆ ಭರತ. ಸ ಸಮೃದ್ಧಾಂ ಮಯಾ ಸಾರ್ಧಂ ಅಯೋಧ್ಯಾಂ ಗಚ್ಚ ರಾಘವ ಅಂತ. ಒಂದೊಂದು ಶಬ್ದದಲ್ಲಿಯೂ ವಾಲ್ಮೀಕಿ ಮಹರ್ಷಿಗಳು ಎಷ್ಟು ಅದ್ಭುತವಾದ ಸಂದೇಶಗಳನ್ನು ನಮಗೆ ನೀಡುತ್ತಾರೆ ಅಂತ. ಆಗಚ್ಛ ಅಂತನ್ಲಿಲ್ಲ, ಗಚ್ಚ ಅಂತ. ನಾನು ಮುಂದೆ ಬರ್ತೇನೆ, ನನ್ನ ಹಿಂದೆ ಬಾ ಅನ್ನೋ ಅರ್ಥದಲ್ಲಿ ಆಗಚ್ಚ ಬಾ ಅಂತ. ಅಂದ್ರೆ ನಾನಿಲ್ಲಿದ್ದೇನೀಗ, ನೀನು ಅಲ್ಲಿಂದ ನನ್ನ ಹತ್ತಿರ ಬಾ ಅನ್ನೋ ಅರ್ಥದೊಳಗೆ, ಅಥವಾ ನಾನು ಮುಂದೆ ಹೆಜ್ಜೆ ಹಾಕ್ತೇನೆ, ನನ್ನ ಹಿಂದೆ ಬಾ ಅಂತ. ಆಗಚ್ಚ, ನಾನು ಮುಂದೆ, ನೀನು ಹಿಂದೆ ಬರುವುದಲ್ಲ, ನೀನೇ ಮುಂದೆ ನಡಿ, ನಾನು ನಿನ್ನ ಹಿಂದೆ ಬರ್ತೇನೆ ಅಂತ. ನಾನು ಆಗಚ್ಚಾಮಿ, ನೀನು ಗಚ್ಚ, ನೀನು ಮುಂದೆ ಹೋಗು ಅನ್ನುವ ಅರ್ಥದಲ್ಲಿ ಶ್ರೀರಾಮಚಂದ್ರನೇ ನಾಯಕ, ಅವನು ಮುಂದೆ, ನಾವು ಅವನ ಹಿಂದೆ ಅನ್ನುವ ಅರ್ಥದಲ್ಲಿ ನೀನು ಮುಂದೆ ನಡೆ, ನಾನು ನಿನ್ನ ಹಿಂದೆ ಬರ್ತೇನೆ, ನಡೆ ಗಚ್ಚ, ನಾನು ನಿನ್ನ ಹಿಂದೆ ಬರ್ತೇನೆ ಎನ್ನುವ ದೃಷ್ಟಿಯಲ್ಲಿ ಆ ಒಂದು ಆ ಎಂಬ ಉಪಸರ್ಗವನ್ನು ಬಳಸದೆ ಆ ಭರತನ ಒಳಗಿರುವಂತಹ ಶ್ರೀರಾಮಚಂದ್ರನ ಬಗ್ಗೆ ಇರುವ ಏನೊಂದು ವಿನಯ ಇದೆ, ಅದನ್ನು ವಾಲ್ಮೀಕಿ ಮಹರ್ಷಿಗಳು ನಮಗೆ ಇಲ್ಲಿ ಸ್ಫೋರಣ ಮಾಡ್ತಾರೆ, ತಿಳಿಸಿಕೊಡ್ತಾರೆ.